ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತೈದು ಬಿಹಾರಕ್ಕೆ ಬಂಪರ್. ಬಿಹಾರದಲ್ಲಿ ಮಕಾನ್ ಬೇಳೆಕಾಳು ಬಿತ್ತನೆ ಬೀಜ ಬೋರ್ಡ್ ಸ್ಥಾಪನೆ. ಬಿಹಾರದಲ್ಲಿ ಗ್ರೀನ್ ಫೋಲ್ಡ್ ಏರ್ಪೋರ್ಟ್ ವಿಸ್ತರಣೆಗೆ ಅನುದಾನವನ್ನ ಘೋಷಣೆ ಮಾಡಲಾಗಿದೆ. ಬಿಹಾರದ ಐವತ್ತು ಸಾವಿರ ಹೆಕ್ಟೇರ್ ಭೂಮಿಗೆ ನೀರಾವರಿ ಸಂಕಲ್ಪ. ವೆಸ್ಟರ್ನ್ ಕೋಸಿ ನದಿ ನೀರು ಕಾಲುವೆ ಯೋಜನೆಗೆ ಭರ್ಜರಿ ಅನುದಾನವನ್ನ ಘೋಷಣೆ ಮಾಡಲಾಗಿದೆ. ಬಿಹಾರದಲ್ಲಿ ರಸ್ತೆ ಅಭಿವೃದ್ಧಿಗೆ ವಿಶೇಷ ಒತ್ತು ನೀಡಲು ಅನುದಾನ ಘೋಷಣೆ. ಐವತ್ತು ಪ್ರವಾಸಿ ತಾಣಗಳ ಅಭಿವೃದ್ಧಿ ಯೋಜನೆಗಳಲ್ಲಿ ಬಿಹಾರದ ತಾಣಗಳಿಗೆ ಆದ್ಯತೆಯನ್ನ ನೀಡಲಾಗಿದೆ. ಇನ್ನು ಕಳೆದ ಬಜೆಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲೂ ಕೂಡ ಭರಪೂರವಾದಂತಹ ಘೋಷಣೆಗಳನ್ನ ಮಾಡಲಾಗಿತ್ತು. ಬರೋಬ್ಬರಿ ಐವತ್ತೆಂಟು ಸಾವಿರಕ್ಕೂ ಹೆಚ್ಚು ಅನುದಾನವನ್ನ ನೀಡಲಾಗಿತ್ತು. ಈ ಬಾರಿಯೂ ಕೂಡ ಬಿಹಾರ್ಗೆ ಬಂಪರ್ ಆಫರ್ ಅನ್ನ ಕೊಟ್ಟಿದೆ. ಬಿಹಾರದಲ್ಲಿ ಮಕಾನ್ ಬೇಳೆಕಾಳು ಬಿತ್ತನೆ ಬೀಜದ ಬೋರ್ಡ್ ಅನ್ನ ಸ್ಥಾಪನೆಗೆ ಘೋಷಣೆ ಮಾಡಲಾಗಿದೆ. ಗ್ರೀನ್ ಫೋಲ್ಡ್ ಏರ್ಪೋರ್ಟ್ ವಿಸ್ತರಣೆಗೆ ಅನುದಾನ. ಇನ್ನು ಐವತ್ತು ಸಾವಿರ ಹೆಕ್ಟೇರ್ ಭೂಮಿಗೆ ನೀರಾವರಿಯ ಸಂಕಲ್ಪವನ್ನ ಮಾಡಲಾಗಿದೆ. ವೆಸ್ಟರ್ನ್ ಕೋಸಿ ನದಿ ನೀರು ಕಾಲುವೆ ಯೋಜನೆಗೂ ಕೂಡ ಭರ್ಜರಿ ಅನುದಾನ ಸಿಕ್ಕಿದೆ. ಬಿಹಾರದಲ್ಲಿ ರಸ್ತೆ ಅಭಿವೃದ್ಧಿಗೆ ವಿಶೇಷ ಒತ್ತನ್ನ ನೀಡಿ ಅನುದಾನದ ಘೋಷಣೆಯನ್ನ ಮಾಡಿದ್ದಾರೆ. ಜೊತೆಯಲ್ಲಿ ಐವತ್ತು ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಯೋಜನೆಯನ್ನ ಹಾಕಲಾಗಿದೆ. ಅದರಲ್ಲಿ ಬಿಹಾರದ ತಾಣಗಳಿಗೆ ಅತಿ ಹೆಚ್ಚು ಆದ್ಯತೆಯನ್ನ ಕೊಟ್ಟಿದೆ ಕೇಂದ್ರ ಸರ್ಕಾರ. ಇನ್ನು ಬಜೆಟ್ನಲ್ಲಿ ಇವೆಲ್ಲ ಘೋಷಣೆಯನ್ನ ಮಾಡಿದ್ದಾರೆ ವಿತ್ತ ಸಚಿವೆ nirmalasitharaman ಅವರು. ಇನ್ನು ಕಳೆದ ಬಜೆಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲೂ ಕೂಡ ಭರಪೂರವಾದಂತಹ ಘೋಷಣೆಗಳನ್ನ ಮಾಡಲಾಗಿತ್ತು. ಬರೋಬ್ಬರಿ ಐವತ್ತೆಂಟು ಸಾವಿರಕ್ಕೂ ಹೆಚ್ಚು ಅನುದಾನವನ್ನ ನೀಡಲಾಗಿತ್ತು. ಈ ಬಾರಿಯೂ ಕೂಡ ಬಿಹಾರ್ಗೆ ಬಂಪರ್ ಆಫರ್ ಅನ್ನ ಕೊಟ್ಟಿದೆ. ಬಿಹಾರದಲ್ಲಿ ಮಕಾನ್ ಬೇಳೆಕಾಳು ಬಿತ್ತನೆ ಬೀಜದ ಬೋರ್ಡ್ ಅನ್ನ ಸ್ಥಾಪನೆಗೆ ಘೋಷಣೆ ಮಾಡಲಾಗಿದೆ. ಗ್ರೀನ್ ಫೋಲ್ಡ್ ಏರ್ಪೋರ್ಟ್ ವಿಸ್ತರಣೆಗೆ ಅನುದಾನ. ಇನ್ನು ಐವತ್ತು ಸಾವಿರ ಹೆಕ್ಟೇರ್ ಭೂಮಿಗೆ ನೀರಾವರಿಯ ಸಂಕಲ್ಪವನ್ನ ಮಾಡಲಾಗಿದೆ. ವೆಸ್ಟರ್ನ್ ಕೋಸಿ ನದಿ ನೀರು ಕಾಲುವೆ ಯೋಜನೆಗೂ ಕೂಡ ಭರ್ಜರಿ ಅನುದಾನ ಸಿಕ್ಕಿದೆ. ಬಿಹಾರದಲ್ಲಿ ರಸ್ತೆ ಅಭಿವೃದ್ಧಿಗೆ ವಿಶೇಷ ಒತ್ತನ್ನ ನೀಡಿ ಅನುದಾನದ ಘೋಷಣೆಯನ್ನ ಮಾಡಿದ್ದಾರೆ. ಜೊತೆಯಲ್ಲಿ ಐವತ್ತು ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಯೋಜನೆಯನ್ನ ಹಾಕಲಾಗಿದೆ. ಅದರಲ್ಲಿ ಬಿಹಾರದ ತಾಣಗಳಿಗೆ ಅತಿ ಹೆಚ್ಚು ಆದ್ಯತೆಯನ್ನ ಕೊಟ್ಟಿದೆ ಕೇಂದ್ರ ಸರ್ಕಾರ. ಇನ್ನು ಬಜೆಟ್ನಲ್ಲಿ ಇವೆಲ್ಲ ಘೋಷಣೆಯನ್ನ ಮಾಡಿದ್ದಾರೆ ವಿತ್ತ ಸಚಿವೆ nirmalasitharaman ಅವರು. ಇನ್ನು ಕಳೆದ ಬಜೆಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲೂ ಕೂಡ ಭರಪೂರವಾದಂತಹ ಘೋಷಣೆಗಳನ್ನ ಮಾಡಲಾಗಿತ್ತು. ಬರೋಬ್ಬರಿ ಐವತ್ತೆಂಟು ಸಾವಿರಕ್ಕೂ ಹೆಚ್ಚು ಅನುದಾನವನ್ನ ನೀಡಲಾಗಿತ್ತು. ಈ ಬಾರಿಯೂ ಕೂಡ ಬಿಹಾರ್ಗೆ ಬಂಪರ್ ಆಫರ್ ಅನ್ನ ಕೊಟ್ಟಿದೆ. ಬಿಹಾರದಲ್ಲಿ ಮಕಾನ್ ಬೇಳೆಕಾಳು ಬಿತ್ತನೆ ಬೀಜದ ಬೋರ್ಡ್ ಅನ್ನ ಸ್ಥಾಪನೆಗೆ ಘೋಷಣೆ ಮಾಡಲಾಗಿದೆ. ಗ್ರೀನ್ ಫೋಲ್ಡ್ ಏರ್ಪೋರ್ಟ್ ವಿಸ್ತರಣೆಗೆ ಅನುದಾನ. ಇನ್ನು ಐವತ್ತು ಸಾವಿರ ಹೆಕ್ಟೇರ್ ಭೂಮಿಗೆ ನೀರಾವರಿಯ ಸಂಕಲ್ಪವನ್ನ ಮಾಡಲಾಗಿದೆ. ವೆಸ್ಟರ್ನ್ ಕೋಸಿ ನದಿ ನೀರು ಕಾಲುವೆ ಯೋಜನೆಗೂ ಕೂಡ ಭರ್ಜರಿ ಅನುದಾನ ಸಿಕ್ಕಿದೆ. ಬಿಹಾರದಲ್ಲಿ ರಸ್ತೆ ಅಭಿವೃದ್ಧಿಗೆ ವಿಶೇಷ ಒತ್ತನ್ನ ನೀಡಿ ಅನುದಾನದ ಘೋಷಣೆಯನ್ನ ಮಾಡಿದ್ದಾರೆ. ಜೊತೆಯಲ್ಲಿ ಐವತ್ತು ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಯೋಜನೆಯನ್ನ ಹಾಕಲಾಗಿದೆ. ಅದರಲ್ಲಿ ಬಿಹಾರದ ತಾಣಗಳಿಗೆ ಅತಿ ಹೆಚ್ಚು ಆದ್ಯತೆಯನ್ನ ಕೊಟ್ಟಿದೆ ಕೇಂದ್ರ ಸರ್ಕಾರ. ಇನ್ನು ಬಜೆಟ್ನಲ್ಲಿ ಇವೆಲ್ಲ ಘೋಷಣೆಯನ್ನ ಮಾಡಿದ್ದಾರೆ ವಿತ್ತ ಸಚಿವೆ nirmalasitharaman ಅವರು.